ಗೊತ್ತಾಯ್ತೇನಮ್ಮ? ಅಧ್ಯಕ್ಷರು, ಉಪಾಧ್ಯಕ್ಷರು, ಇದು ಮ- ಮುಖ್ಯಮಂತ್ರಿಗಳು, ಚೇರ್ಮನ್. ನಾನು ಅದರಲ್ಲೂ ಒಂದು ಹಿಂದುಳಿದವ್ರಿಗೆ, ಒಂದು ದಲಿತರಿಗೆ ಮೊದಲನೇ ಆದ್ಯತೆಯನ್ನು ಮಾಡಬೇಕು ಅಂತ. ಬೂತಲ್ಲಿ ನೀವು ಕೊಟ್ಟರೆ ಹೆಸರಿಗೆ ಫೋನ್ ಮಾಡ್ತೀವಿ, ಎಷ್ಟು ಮನೆಗೆ ಹೋಗಿದ್ದಾವ, ಏನು ಆಕ್ಟಿವ್ ಆಗಿ ಮಾಡ್ತಾ ಇದೀಯಾ, ನಿನ್ನ ಜೊತೆ ಎಷ್ಟು ಜನ ಸಕ್ರಿಯವಾಗಿದ್ದಾರೆ, ಅವರು ನಂಗೆ ಹೇಳ್ಬೇಕು. ಸೊ ಅವ್ರಿಗೆ ಇವತ್ತು ಎಷ್ಟೋ ಜನಕ್ಕೆ ಗ್ಯಾರಂಟಿ ಮೆಂಬರ್ ಆಗಿದ್ದಾರೆ, ಆಸ್ ಆಶ್ರಯ ಮೆಂಬರ್ ಆಗಿದ್ದಾರೆ, ಆರಾಧನಾ ಮೆಂಬರ್ ಆಗಿದ್ದಾರೆ, ಒತ್ತುವರಿ ಕಮಿಟಿ ಆಗಿದ್ದಾರೆ, ಹಾಸ್ಪಿಟ್ಲ್ ಮೆಂಬರ್ ಆಗಿದ್ದಾರೆ, ಕೆ ಬಿ ಮೆಂಬರ್ ಆಗಿದ್ದಾರೆ, ಈ ಥರದ್ದು ಏನೋ ಪಕ್ಷದ ಪದಾಧಿಕಾರಿಗಳಾಗಿದ್ದಾರೆ ಈ ಥರ. ಸೊ ಅವ್ರನ್ನೆಲ್ಲ ಮುಂದೆ ನೂರಕ್ಕೆ ನೂರು ಆದ್ಯತೆ ಮೇಲೆ ಪಕ್ಷದಲ್ಲಿ ಅವಕಾಶ ಮಾಡಿ. ಮತ್ತು ಸೌಮ್ಯ ರೆಡ್ಡಿಯವರು ಹೇಳಿದಾಗೆ ನಮ್ಮ ಕ್ರಿಯೇಟಿವ್ ಆಗಿ ಕೆಲಸ ಮಾಡುವಂಥ ನಮ್ಮ ದಿನೇಶ್ ಗೂಳಿಗೌಡ ಇದ್ದಾನೆ, ನಮ್ಮ ಅಧ್ಯಕ್ಷ ಗಂಗಾಧರ್ ಇದ್ದಾನೆ, ಕಾರ್ಯಾಧ್ಯಕ್ಷ ಚಿದಾನಂದ್ ಇದ್ದಾರೆ. ಇವರೆಲ್ಲರೂ ಕೂತ್ಕೊಂಡು ಒಂದಷ್ಟು ಕಾರ್ಯಕ್ರಮಗಳು ಕೊಡ್ತಾರೆ. ಅದು ಯಾವ ರೀತಿ ಸೌಮ್ಯ ರೆಡ್ಡಿಯವರು ರೂಪಿಸ್ತಾರೆ ಅದನ್ನು ಪಂಚಾಯಿತಿ ವೈಸು, ಹೋಬಳಿ ವೈಸು, ತಾಲೂಕು ವೈಸು ಒಂದಷ್ಟು ನೀವು ತುಂಬ ತೊಡಗಿಸ್ಕೋಬೇಕು. ಮಹಿಳೆಯರು ಐವತ್ತು ಪರ್ಸೆಂಟ್ ಇದ್ದೀರಾ, ಕೆಲವು ತಾಲೂಕಲ್ಲಿ ಐವತ್ತೊಂದು, ಐವತ್ತೆರಡು ಇದ್ದೀರಾ, ಕೆಲವು ತಾಲೂಕಲ್ಲಿ ನಲವತ್ತೆಂಟರಿಂದ ಐವತ್ತಿದ್ದೀರ. ಆವರೇಜ್ ಐವತ್ತು ಪರ್ಸೆಂಟ್ ಅಂತ ಇಟ್ಕೊಳ್ಳಿ. ನೀವು ಮನಸ್ಸು ಪಟ್ಟರೆ ನೂರಕ್ಕೆ ನೂರು ಈ ಪಕ್ಷ ಎಲ್ಲ ರೀತಿಯಲ್ಲೂ ಜಯವನ್ನು ಸಾಧಿಸ್ಲಿಕ್ಕೆ ಅವಕಾಶ ಇದೆ. ಜೊತೆಗೆ ನಮ್ಮ ಪಕ್ಷದಲ್ಲಿ ಅದೇ ರೀತಿ ಸಾರ್ವಜನಿಕವಾಗಿ ಕೆಲಸವನ್ನು ಸಹ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಯುವಕರು, ಅವನು ಭಾಳ ಸ್ಪೀಡಲ್ಲಿ ಅವನು ಅಂತ ರವಿ ಹೇಳ್ದ, ನಾನು ಎಸ್ ಕಣೆ ಅಂದೆ, ಬಟ್ ಇನ್ನೂ ಅವ್ನು ತೋರಿಸ್ಲೇ ಇಲ್ಲ ನಂಗೆ ಸ್ಪೀಡ. ನಂಗೆ ಗೊತ್ತಿಲ್ಲ ಅವ್ನಿಗೆ ಏನು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ. ನನ್ನ ಹತ್ರ ಯಾವಾಗಾರ ಫ್ರೀ ಇದ್ದಾಗ ಮಾತಾಡಿದ್ರೆ ಅವ್ನ ಪ್ರಾಬ್ಲಮ್ ಹೇಳಿದ್ರೆ ಸರಿ ಮಾಡ್ಬೋದು. ಬಟ್ ಯುವಕರಲ್ಲಿ ನಮಗಿನ್ನೂ ಆಕ್ಟಿವ್ ಆಗಿಲ್ಲ. ಅವ್ರಿಗೊಂದು ಸ್ವಲ್ಪ ಇದೇ ಥರ ಪ್ರತಿ ಬೂತಲ್ಲಿ ಒಬ್ಬರನ್ನ ಇಬ್ಬರನ್ನ ಗುರುತಿಸಿ ಜವಾಬ್ದಾರಿ ಕೊಡೋದನ್ನು ಅವನು ಯುವಕರು ಮಾಡಬೇಕು. ಸೊ ನಾವು ಕೋಆಪರೇಟಿವ್ ಚುನಾವಣೆ ಚುನಾವಣೆ ಮುಗೀತಾ ಬಂದಿದೆ. ಇನ್ನು T A P C M S ಚುನಾವಣೆ ಇದೆ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇದೆ, ಅದಾದಮೇಲೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇದೆ, ಪುರಸಭೆ, ನಗರಸಭೆ, ಟೌನ್ ಪಂಚಾಯತಿ ಚುನಾವಣೆ ಇದೆ, ನಂತರ ಗ್ರಾಮ ಪಂಚಾಯತಿ. ಈ ಎಲ್ಲವೂ ಸಹ ಅಕ್ಟೋಬರಿಂದ ಸ್ಟಾರ್ಟ್ ಆಗಿ ಫೆಬ್ರವರಿ ಹೊತ್ತಿಗೆ ಮುಗೀತು. ಏಳು ತಿಂಗಳೊಳಗಡೆ ನೀವು ಐವತ್ತು ಪರ್ಸೆಂಟ್ ಮಹಿಳೆಯರು ಆಯ್ಕೆ ಆಗ್ತಾರೆ, ಐವತ್ತು ಪರ್ಸೆಂಟ್ ಪುರುಷರು ಆಯ್ಕೆ ಆಗ್ತಾರೆ. ಈ ಎಲ್ಲ ಚುನಾವಣೆ ಮುಗಿಯುತ್ತೆ ಏಳು ತಿಂಗಳು.
ನಾವು ಈ ಎರಡು ವರ್ಷ, ಎರಡು ಕಾಲು ವರ್ಷ ಮಾಡಿರೋ ಕಾರ್ಯಕ್ರಮಗಳನ್ನ ಮನೆ ಮನೆಗೆ ಹೇಳಿ, ಆ ಅಭಿವೃದ್ಧಿ ಕೆಲಸನ ಮನೆ ಮನೆಗೆ ಹೇಳಿ, ಇಡೀ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಮಹಿಳೆಯರಿಗೆ ಬೇಕಾಗ್ತಕ್ಕಂಥ ಪ್ರಮುಖವಾದಂಥ ಕುಡಿಯೋ ನೀರು, ಒಳೆ ನೀರು ಪ್ರತಿ ಮನೆಗೆ ನಲ್ಲಿಯಿಂದ ಕೊಡುವಂಥ ಕೆಲಸನ ಇನ್ನು ಎರಡು ವರ್ಷದೊಳಗಡೆ ಇಡೀ ಜಿಲ್ಲೆಯಲ್ಲಿ ಪ್ರತಿ ಹಳ್ಳಿಗೂ ಮಾಡ್ತೀವಿ. ಪ್ರತಿ ಹಳ್ಳಿ, ಯಾವ ಊರು ಇಲ್ಲ ನಿಮಗೆ ಬೋರ್ವೆಲ್ ನೀರು ಕುಡಿಯೋ ಪ್ರಶ್ನೆ ಇಲ್ಲ, ಒಳೆ ನೀರನ್ನು ಕುಡಿಸ್ತೀವಿ. ಎರಡು ವರ್ಷದೊಳಗಡೆ ಕಂಪ್ಲೀಟ್ ಮಾಡ್ತೀವಿ. ಎರಡು ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ಎಂಡ್ ಒಳಗಡೆ ಸಂಪೂರ್ಣವಾದಂಥ ಕುಡಿಯೋ ನೀರನ್ನು ಮನೆ ಮನೆಗೆ ಕೊಡುವಂಥ. ಇವತ್ತು ಮನೆ ಮನೆಗೆ ಆರೋಗ್ಯ ತಪಾಸಣೆ ಮಾಡಿ ಪ್ರತಿ ಮನೆಗೆ ಹೋಗಿ ನಿಮ್ಗೆ ಏನು ಮಾತ್ರೆ, ಏನು ಪ್ರಾಬ್ಲಮ್ಮು, ಹೆಚ್ಚುವರಿ ಇದ್ದರೆ ಮಂಡ್ಯಕ್ಕೆ, ಮೈಸೂರಿಗೆ, ಬೆಂಗಳೂರಿಗೆ ಬರ್ಸ್ಕೊಡೋ ಕೆಲಸ ಮಾಡ್ತಾಯಿದ್ದೀವಿ. ಈ ಥರದ್ದೆಲ್ಲ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಬೇಕಾದರೆ ನಮ್ಮ ಸರ್ಕಾರದಲ್ಲಿ ಏನೇನು ಕಾರ್ಯಕ್ರಮ ಇದೆ ಅಂತ ದಿನೇಶು ತಕ್ಕೊಂಡು ಅದನ್ನು.
Madam, Shubha madam, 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 ಇಲ್ಲಿ ನೋಡಿ.
ಮಕ ಯಾಕೆ ಹಂಗೆ ಮಾಡ್ಕೊತಾಳೆ?
ಶ್ರೀಮತಿ ಪಲ್ಲವಿ ಅವರಿಗೆ ಗೌರವ ಸಮರ್ಪಣೆ.
ಹಾಂ ಹಾಂ ಸ್ವಲ್ಪ ಹಾಗೆ ಹಾಗೆ ಎಲ್ಲ ನಿಂತ್ಕೊಳ್ಳಿ.
ಈಗ.
ಸರ್, ಈ ಕಡೆ ನೋಡಿ.
ಹಾಗೆ ರೀ ಮೇಡಮ್, ಹಾಗೆ ರೀ, ಹಾಗೆ ರೀ. Smile please.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.